ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಜಯಂತಿಯ ಕನಕದಾಸ ಜಯಂತಿಯ ಐದು ಸಾಲುಗಳ ಭಾಷಣ ನೋಡ್ತೋಣ. ಹರಿ ಒಂದು ಭಾಷಣ ಅದಕ್ಕೊಂದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಮತ್ತು ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ಯಾವ ರೀತಿ ಕಲಿತಾ ಹೋಗ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಕಲಿಯುವ ಒಂದು ಸೂಚನೆ ಏನಂತೀರ, ಇಲ್ಲಿ ಒಂದರಿಂದ ಐದು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಐದು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತುವ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನು ಮಾತ್ರ ಹೇಳುವಾಗ ಎಕ್ಸ್ಪ್ರೆಷನ್ ಕೊಡ್ತಾ ಹಾವಭಾವದ ಮೂಲಕ ಏರಿಳಿತದ ಧ್ವನಿ ಮೂಲಕ ನೀವು ಮಾತನಾಡ್ತಾ ಹೋಗಿ, ಆಗೇನಾಗುತ್ತೆ ಕೇಳೋರಿಗೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ಇಲ್ಲಿ ನಾನು ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳ, ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ರಾಜು. ನಾನು ರಾಜು ಅಂದ್ರೆ ಉದಾಹರಣೆ ತೆಗೆದುಕೊಂಡು ನಿಮ್ಮ ಹೆಸರೇನೈತೆ ಅದು ಹೇಳ್ತಾ ಹೋಗಿ, ಓಕೆನಾ? ಎಲ್ಲರಿಗೂ ಶುಭ ಮುಂಜಾನೆ ಅಂತ ನೋಡ್ಬೋದು ಅಥವಾ ಶುಭೋದಯ ಅಂತಾನು ಹೇಳಿ, ಓಕೆ? ಎಲ್ಲರಿಗೂ ಶುಭ ಮುಂಜಾನೆ, ನನ್ನ ಹೆಸರು ರಾಜು. ಎರಡನೇ ಪಾಯಿಂಟ್, ಕನಕದಾಸರ ಕುರಿತು ಮಾತನಾಡಲು ಬಯಸುವೆ. ಕನಕದಾಸರ ಕುರಿತು ಮಾತನಾಡಲು ಬಯಸುವೆ. ಮೂರನೇ ಪಾಯಿಂಟ್, ಕನಕದಾಸರು ಕನಕದಾಸರು ಕೀರ್ತನೆಗಳ ಮೂಲಕ ಕೀರ್ತನೆಗಳ ಮೂಲಕ ಮಾನವೀಯತೆ ಮಾನವೀಯತೆ ಸಮಾನತೆ ಸಮಾನತೆ ಸಂದೇಶ ನೀಡಿದರು. ಮತ್ತೆ ನೋಡಿ ಮೊದಲಿಂದ, ಎಲ್ಲರಿಗೂ ಶುಭ ಮುಂಜಾನೆ, ನನ್ನ ಹೆಸರು ರಾಜು. ಕನಕದಾಸರ ಕುರಿತು ಮಾತನಾಡಲು ಬಯಸುತ್ತೇನೆ. ಕನಕದಾಸರು ಕೀರ್ತನೆಗಳ ಮೂಲಕ ಮಾನವೀಯತೆ ಸಮಾನತೆಯ ಸಂದೇಶ ನೀಡಿದರು. ನಾಲ್ಕನೇ ಪಾಯಿಂಟ್, ಅವರ ಉಡುಪಿ ಶ್ರೀಕೃಷ್ಣ ದರ್ಶನಕ್ಕಾಗಿ ಅವರ ಉಡುಪಿ ಶ್ರೀಕೃಷ್ಣ ದರ್ಶನಕ್ಕಾಗಿ ಕನಕನ ಕಿಂಡಿ ಕನಕನ ಕಿಂಡಿ ಪವಾಡ ಎಂಬ ಪವಾಡ ಪ್ರಸಿದ್ಧವಾಗಿದೆ. ಮತ್ತು ನೋಡಿ, ಅವರ ಉಡುಪಿ ಶ್ರೀಕೃಷ್ಣ ದರ್ಶನಕ್ಕಾಗಿ ಕನಕನ ಕಿಂಡಿ ಎಂಬ ಪವಾಡ ಪ್ರಸಿದ್ಧವಾಗಿದೆ. ಐದನೇ ಪಾಯಿಂಟ್, ಇಂದು ಅವರ ಇಂದು ಅವರ ಜ್ಞಾನ, ಸತ್ಯ ಮತ್ತು ಧರ್ಮದ ಸಂದೇಶವನ್ನು ಧರ್ಮದ ಸಂದೇಶವನ್ನು ನೆನಪಿಸಿಕೊಳ್ಳುತ್ತಾ ನೆನಪಿಸಿಕೊಳ್ಳುತ್ತಾ ಕನಕದಾಸರ ಜಯಂತಿಯನ್ನು ಕನಕದಾಸರ ಜಯಂತಿಯನ್ನು ಆಚರಿಸುತ್ತೇವೆ ಆಚರಿಸುತ್ತೇವೆ ಜಯಂತಿಯನ್ನು ಆಚರಿಸುತ್ತೇವೆ ಎಂದು ತಿಳಿಸಿ ನನ್ನ ಪುಟ್ಟ ಭಾಷಣ ಮುಗಿಸುವೆ. ಜೈ ಕನಕದಾಸ, ಜೈ ಕನ್ನಡ ತಾಯಿ. ಮತ್ತು ನೋಡಿ, ಇಂದು ಅವರ ಜ್ಞಾನ, ಸತ್ಯ ಮತ್ತು ಧರ್ಮದ ಸಂದೇಶವನ್ನು ನೆನಪಿಸಿಕೊಳ್ಳುತ್ತಾ ಕನಕದಾಸರ ಜಯಂತಿಯನ್ನು ಆಚರಿಸುತ್ತಿದ್ದೇವೆ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ. ಜೈ ಕನಕದಾಸ, ಜೈ ಕನಕದಾಸ, ಜೈ ಕನ್ನಡ ತಾಯಿ, ಜೈ ಕನ್ನಡ ತಾಯಿ. ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching.